ಕುಂಚಿಟಿಗ ನೌಕರರ ಸಮಾವೇಶ, ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ. ಹೌದು, ನಗರದ ಪವಾಡ ಶ್ರೀ ಬಸವಣ್ಣ ದೇವರ ಮಠದಲ್ಲಿ ನಡೆದ ಕುಂಚಿಟಿಗ ನೌಕರರ ಸಮಾವೇಶ, ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ದೊಡ್ಡ ಸಮುದಾಯವನ್ನು ಒಂದು ನೆಲೆಗಟ್ಟಿನ ಮೇಲೆ ನಿಲ್ಲಿಸಿ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯ ಸಿಗುವಂತೆ ಮಾಡಬೇಕು. ಕುಂಚಿಟಿಗರು ಶ್ರಮದಿಂದ ದುಡಿದು ತಿನ್ನುವ ಜನಾಂಗ, ಆದರೂ ಸಾಮಾಜಿಕ ರಾಜಕೀಯವಾಗಿ ಹಿಂದೆ ಉಳಿದಿದೆ. ಹನುಮಂತನಂತ ಸ್ವಾಮೀಜಿ ಹೇಳಿಕೆ. ಕುಂಚಿಟಿಗ ಸಮುದಾಯದ ಅಭಿವೃದ್ಧಿಗಾಗಿ ಸಂಪೂರ್ಣ ಸಹಕಾರ ಶಾಸಕ ಎನ್ ಶ್ರೀನಿವಾಸ್ ಹೇಳಿಕೆ. ಕುಂಚಿಟಿಗ ಸಮುದಾಯ ಭವನ ನಿರ್ಮಾಣಕ್ಕೆ ಸಹಕಾರ. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿರುವ ಕುಂಚಿಟಿಗ ಜನಾಂಗದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಸಾಹಿತಿ ಮಣ್ಣೆ ಮೋಹನ್ ಬರೆದಿರುವ ಕೆಎಸ್ ನಾಗೇಶ್ ರವರ ಅಭಿನಂದನಾ ಗ್ರಂಥ ಗುರುದೇವೋಭವ ಗ್ರಂಥವನ್ನು ಬಿಡುಗಡೆ. ಕುಂಚಿಟಿಗ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಾಗೇಶ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹಾಗೂ ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಹಾಗೂ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ, ಬೂದಿಹಾಳ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗರಾಜು ಮತ್ತಿತರರು ಭಾಗಿಯಾಗಿದ್ದರು.
ನೀವು ಸಹಕಾರ ಅನ್ಬೋದು. ನನ್ನ ಪ್ರಕಾರ ನನ್ನ ಸೇವೆ, ನನಗೆ ಸೇವೆ ಮಾಡ್ತಕ್ಕಂಥ ಅವಕಾಶವನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಹಾಜನತೆ ಕೊಟ್ಟಿದ್ದಾರೆ. ಅದನ್ನ ಸೇವೆ ಮಾಡಲಿಕ್ಕೆ ನಾನು ಬಳಸ್ಕೊತಾ ಇದ್ದೀನಿ. ಅಧಿಕಾರವನ್ನ ಯಾವುದೋ ಸಂದರ್ಭದಲ್ಲಿ ನಾನು ನನ್ನ ಸ್ವಂತಕ್ಕೆ ನಾನು ಅಥವಾ ಹಣ ಮಾಡಲಿಕ್ಕೆ, ಇನ್ನೊಂದೇನೋ ಬೇರೆ ಮಾಡಲಿಕ್ಕೆ ನಾನು ಬಳಸ್ಕೊಳ್ಳಿಲ್ಲ, ಬಳಸ್ಕೊಳ್ಳೋದು ಇಲ್ಲ. ಅದೆಲ್ಲ ಇಲ್ಲಿರ್ತಕ್ಕಂಥ ಬಹುತೇಕರಿಗೆ, ಈ ತಾಲೂಕಿನ ಜನತೆಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜಕ್ಕೆ ನನ್ನ ಪಕ್ಷದಿಂದ, ನನ್ನ ಕಡೆಯಿಂದ ಯಾವುದಾದ್ರೂ ಸಂದರ್ಭ ಬಂದು ಶಕ್ತಿ ತುಂಬತಕ್ಕಂಥ ಅವಕಾಶ ಸಿಕ್ಕಿದಾಗ ಖಂಡಿತ ನಾನು ಅದನ್ನ ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆಯಲ್ಲಿ ಬಂದಾಗ ನನ್ನ ತಲೆಯಲ್ಲಿ, ನನ್ನ ಮನಸ್ಸಿಗೆ ಬಂದಿದ್ದು ಒಂದೇ, ನಾನು ನಾಗೇಶ್ ಅವರನ್ನ ಅಧ್ಯಕ್ಷರನ್ನ ಮಾಡಿದ್ರೆ ಅಲ್ಲಿ ನಾಗೇಶ್ ಅವರೆಲ್ಲ ಅಧ್ಯಕ್ಷರಾಗೋದು, ಸಮಸ್ತ ಕುಂಚಿಟಿಗ ಸಮಾಜಕ್ಕೆ ನಾನು ಅವಕಾಶ ಕೊಟ್ಟಂಗೆ ಆಗ್ತದೆ ಅಂತ ಹೇಳಿ.
ಅಭಿನಂದನೆಯನ್ನ ಸ್ವೀಕರಿಸುತ್ತಿರುವಂತಹ ನಾಗೇಶ್ ಅವರಿಗೆ ಧನ್ಯವಾದಗಳು.